ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ನಗರಸಭೆಯಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಯಾವ ಸರ್ಕಾರಿ ಸಿಬ್ಬಂದಿಗಳಿಗೂ ಕೂಡ ಕಡಿಮೆ ಇಲ್ಲದಂತೆ ಇಪ್ಪತ್ತು ವರ್ಷದಿಂದ ನಗರಸಭೆಯಲ್ಲಿ ಜನರಿಗೆ ಹಣ ಪೀಕುತ್ತಾ ಬಂದಿದ್ದಾನೆ. ಶಬೀರಾ ಎಂಬ ವ್ಯಕ್ತಿ ಸರ್ಕಾರದ ನಗರಸಭೆಯಲ್ಲಿ ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸುತ್ತಾ ಬರುವ ಜನರಿಂದ ಹಣ ಪಡೆಯುತ್ತಿದ್ದಾನೆ. ಈತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಾವು ಅನ್ಕೊಂಡಿದ್ದ ಅಲ್ಲೇ ಪರ್ಮನೆಂಟ್.
ಮತ್ತು ಅವನಿಂದ ತೊಂದರೆ ಇದ್ರೆ ನಾವು ಅವ್ನ ಬೇಕಾದ್ರೆ ತೆಗಿತೋದೈತಿ.
ಏ ಹಂಗೇನು ತೊಂದರೆ ಇಲ್ಲ. ಏನು ಅವ್ನ ಅವ್ನ ಮೇಲೆ ನಮ್ಗೇನು ಪರ್ಸ್ನಲ್ ಇಶ್ಯೂಸ್ ಅಂತ ಏನಿಲ್ಲ ರೀ, ಪರ್ಸ್ನಲ್ ರಿವೆಂಜ್ ಅಂತ ಏನಿಲ್ಲ ಏನಿಲ್ಲ.
ಹ್ಞೂ
ಜಸ್ಟ್ ಫಾರ್ ನಾಲೆಜ್ ಪರ್ಪಸ್ ಕೇಳಿದ್ವಿ ಅಷ್ಟೇ.
ನಮ್ಮಲ್ಲಿ ಒಂದು ರೂಪಾಯಿ ಪಗಾರ ಕೊಡಂಗಿಲ್ಲ ನಾವು.
ಅದೇ ಬಿಟ್ಟು ನಾವು ಸಾಕಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡತ್ತ ನೋಡತ್ತೀವ. ನಾವು ಅನ್ಕೊಂಡಿದ್ದ ಅಲ್ಲೇ ಪರ್ಮನೆಂಟ್ ಇರ್ಬೇಕು ಅವರು ನಗರಸಭೆಗೆ ಈ ಥರ ಕೇಳ್ಕೊಂಬಿಟ್ಟು.
ಇಲ್ಲ, ಒಂದು ರೂಪಾಯಿನೂ ಪಗಾರ ಕೊಟ್ಟಿಲ್ಲ. ನಾ ಬಂದಾಗ ಒಂದು ರೂಪಾಯಿ ಕೊಟ್ಟಿಲ್ಲ ರೀ. ಹಿಂದಿನ ಮೇಯರ್ದಾಗ ಗೊತ್ತಿಲ್ಲ ನನಗೆ.
ಹ್ಞೂ.
ಸರ್, ನಗರಸಭೆಗೆ ಏನೂ ಸಂಬಂಧ ಇಲ್ಲ ಅಲ್ರಿ ನಾವು?
ನಗರಸಭೆ ಸಂಬಂಧ ಇಲ್ಲ ನಾವು. ಬರೀ ಓನ್ಲಿ ಚ ಪರ್ಮನೆಂಟ್ ಇಲ್ಲ, ಟೆಂಪ್ರರಿ ಇಲ್ಲ, ಬರೀ ಓನ್ಲಿ ಟ್ಯಾಕ್ಸ್ ಚಾಲು ಮಾಡಿ ಕೊಡ್ತಾರೆ ಸರ್.
ಪರ್ ಪರ್ಮನೆಂಟು ಇಲ್ಲ, ಟೆಂಪರರಿನೂ ಇಲ್ಲ ಸರ್.
ಟ್ಯಾಕ್ಸ್ ಚಾಲು ಮಾಡಿ ಕೊಡ್ತಾರೆ ಸರ್.